ಆಕಾಶವಾಣಿ ಮತದಾತ ಜಂಕ್ಷನ್, ಮತದಾರರ ಜಾಗೃತಿ ಸರಣಿ.
Matadata Junction, hashtag Matadata Junction, Matadata Junction, hashtag Matadata Junction.
ಯುವಕರೇ, ನೀವು ಯಾವಾಗ್ಲಾದ್ರೂ ಈ ಹೆಸರಿನಲ್ಲಿ ಎಂತಹ ಹೊನಲಿದೆ, ಎಷ್ಟು ಶಕ್ತಿ ಇದೆ ಅನ್ನೋದನ್ನ ಗಮನಿಸಿದ್ದೀರಾ? ಯುವಕರು ಗಾಳಿಯಂತೆ. ತಾರುಣ್ಯದಲ್ಲಿರುವವರಿಗೆ ಧತ್ತೆಂದು ಪ್ರತಿಯೊಂದು ಹೊಸ ಹೊಸದರಂತೆ ಅನಿಸುತ್ತದೆ. ಇದರಲ್ಲಿ ಹೆಚ್ಚು ಉತ್ಸಾಹವೂ ಕಡಿಮೆ ಅನುಭವವೂ ಕಂಡುಬರುತ್ತೆ. ಹಾಗೂ ನಾವು ಈ ಕೊರತೆಯನ್ನ ನಮ್ಮ ನಮ್ರವಾದ ತಿಳುವಳಿಕೆಯಿಂದ ದೂರ ಮಾಡೋಣ. ಒಬ್ಬ ಯುವ ಮತದಾರರಾಗುವ ಇಡೀ ಪ್ರಕ್ರಿಯೆಯನ್ನ ತಿಳಿದುಕೊಳ್ಳೋಣ, ಅದು ಒಂದು ಕಥೆಯ ಮೂಲಕ.
ಅರೇ ಸೌಮ್ಯ, ನೀನ್ ಇನ್ನು ಇಲ್ಲೇ ನಿಂತಿದ್ಯಾ? ಗೆಸ್ಟ್ಗಳು ಬರೋ ಹೊತ್ತಾಯ್ತು, ರೆಡಿಯಾಗಿ ಹೋಗು. ಇವತ್ತು ಇಡೀ ಫಂಕ್ಷನ್ ಅಲ್ಲಿ ನೀನೊಬ್ಳೇ ಎದ್ ಕಾಣ್ಬೇಕು, ತಿಳ್ಕೊ.
ಅಯ್ಯೋ ಮಮ್ಮಿ, ಇದೇನ್ ದೊಡ್ಡ ವಿಷಯ, ಬರೀ ಬರ್ತಡೆ ತಾನೆ, ಅದೇನು ಪ್ರತಿ ವರ್ಷ ಬರತ್ತೆ ಹೋಗುತ್ತೆ.
ಬರುತ್ತೆ ಕಣೆ, ಇಲ್ಲ ಅಂದೋರ್ ಯಾರು? ಆದ್ರೆ ಇವತ್ತು ನಿನ್ 18ನೇ ವರ್ಷ ಬರ್ತಡೇ ಕಣೆ. ಇನ್ ನೀನ್ ಆಟ ಆಡೋ ಹುಡುಗಿ ಅಲ್ಲ ಅಂತ ಎಲ್ಲ ಜನರಿಗೆ ಗೊತ್ತಾಗ್ಬೇಕು ನೋಡು.
ಹಾ, ನಮ್ಗೆಲ್ಲ ಗೊತ್ತಾಗೋಯ್ತಲ್ಲ ಈಗ್ಲೇನೆ.
ಏ ಅಂಜು, ಬಾ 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 ಬಾ, ನೀನ್ ಬರೋದೇ ಕಾಯ್ತಾ ಇದ್ದೆ ನಾನು.
ಏ ಅಂಜು ಕೋತಿ, ನಂಗೇನಾದ್ರೂ ಗಿಫ್ಟ್ ತಂದಿದ್ಯೋ ಇಲ್ಲ ಬರಿಗೈಲೇ ಬಂದ್ಬಿಟ್ಯೋ?
ತಂದಿದ್ದೀನಲ್ಲ, form-6 ಕಣೆ.
ಏ, ಇದು ಒಂದ್ ಗಿಫ್ಟ್ ಏನೆ? ಅವಳಿಗೆ ಏನಾದ್ರೂ ಫ್ಯಾಷನ್ ಆಗಿರೋದು ತಂದು ಕೊಡೋದ್ ಬಿಟ್ಟು.
ಆಂಟಿ, ಇದು ಫ್ಯಾಷನ್ಗೆ ಸಂಬಂಧಿಸಿದ್ದು.
ಹೌದಾ? ಇದ್ರಿಂದ ಏನ್ ಚೆನ್ನಾಗ್ ಕಾಣುತ್ತೆ?
ನಮ್ ದೇಶ.
ಹೌದಾ, ನಿಜವೇನೆ?
ಹೌದು ಆಂಟಿ, ಈ form-6 ಇದೆಯಲ್ಲ, ಇದನ್ನ ಮತದಾರರ ಪಟ್ಟಿಯಲ್ಲಿ ನಮ್ಮ ಹೆಸರು ಸೇರಿಸೋದಕ್ಕೆ ತುಂಬಾ ಬೇಕಾಗತ್ತೆ. ಅಷ್ಟೇ ಅಲ್ಲ, ದೇಶದಲ್ಲಿನ ಯಾವ ನಾಗರಿಕರಿಗೆ 18 ವರ್ಷ ತುಂಬುತ್ತೋ ಅವರೆಲ್ಲ ಈ ಫಾರಂ ಮೂಲಕ ಮತದಾರರಾಗಬಹುದು.
ಹೌದೇನೆ? ಹಾಗಾದ್ರೆ ನಾನು ಓಟ್ ಹಾಕಿ ಈಗ್ಲೇ ಮತದಾರಳಾಗ್ತೀನಿ.
ಸರಿಯಾಗಿ ಹೇಳ್ದೆ ಕಣೆ ಸೌಮ್ಯ.
ಹಾಗಾದ್ರೆ ಬೇಗ ಬೇಗ ಹೇಳು ಅಂಜು, ಈ ಫಾರಂ ಹೇಗ್ ತುಂಬೋದು ಅಂತ.
ನಿನ್ ಕೆಲವು ಇಂಪಾರ್ಟೆಂಟ್ ಡೀಟೇಲ್ಸ್ ಬೇಕು ಕಣೆ ಇದ್ರಲ್ಲಿ ತುಂಬೋದಿಕ್ಕೆ. ನಿನ್ photo, address proof, birth certificate ಇವುಗಳದ್ದು ಒಂದೊಂದು ಕಾಪಿ ಕೊಡು, ಈ ಫಾರಂ ಜೊತೆಗೆ ಸೇರಿಸ್ಬೇಕು.
ಇದೆಲ್ಲ ಸರಿನಮ್ಮ, ಆದ್ರೆ ಆಫೀಸ್ಗೆಲ್ಲ ಸುತ್ತಾಡ್ಬೇಕಾಗತ್ತಲ್ಲ.
ಏನೇ ಸೌಮ್ಯ, ಈ ಡಿಜಿಟಲ್ ಯುಗದಲ್ಲೂ ನೀನು ಈ ಥರ ಮಾತಾಡ್ತಿದ್ಯಾ? ಬೇರೆ ಎಲ್ಲೂ ಹೋಗ್ಬೇಕಾಗಿಲ್ಲ ಕಣೆ, ಎಲ್ಲ ಆನ್ಲೈನ್ನಲ್ಲೇ ಮಾಡೋ ಅಂಥದ್ದು. ಅದಕ್ಕೇನೆ ECIನ ಅಧಿಕೃತ ವೆಬ್ಸೈಟ್ ಅಂದ್ರೆ eci.gov.in website ಇದೆ. ಹಾಗೇನೆ ಮೊಬೈಲ್ನಲ್ಲಿ ಕೂಡ ಮಾಡ್ಬೋದು. ಮೊಬೈಲ್ನಲ್ಲಿ ವೋಟರ್ ಹೆಲ್ಪ್ ಲೈನ್ ಆ್ಯಪ್ ಕೂಡ ಇದೆ ಕಣೆ.
ಎಂಥ ಮಾತು ಹೇಳಿದ್ಯೇ, ಇದ್ ನಂಗ್ ಮೊದ್ಲೇ ಗೊತ್ತಿದ್ರೆ ಯಾವಾಗ್ಲೋ ಈ ಕೆಲ್ಸ ಮಾಡ್ತಿದ್ದೆ.
ಗೊತ್ತಾಗ್ತಿತ್ ಕಣೆ ಸೌಮ್ಯ, ನೀನು ಸ್ವಲ್ಪ ಹುಷಾರಾಗಿರ್ಬೇಕಾಗಿತ್ತಷ್ಟೇ.
ಹೌದೇನೆ ಅಂಜು, ನೀನೇನ್ ಹೇಳ್ತಿರೋದು? ನಾನು 18 ವರ್ಷದೋಳ್ ಆಗೋಕ್ ಮೊದ್ಲೇ ನನ್ನ ಹೆಸರು ಮತದಾರರ ಪಟ್ಟಿಲಿ ಸೇರಿಸ್ಬೋದಾಗಿತ್ತಾ ಹಾಗಾದ್ರೆ?
ಹೌದೇ ಸೌಮ್ಯ, 18 ವರ್ಷ ಆದ ನಂತರನೇ ಈ ಫಾರಂ ತುಂಬಿಸ್ಬೇಕು ಅಂತ ಏನಿಲ್ಲ ಕಣೆ.
17 ವರ್ಷದ ಯುವಕರು ಮುಂಚಿತವಾಗಿಯೇ form-6 ಭರ್ತಿ ಮಾಡಿ ದಾಖಲಿಸಬಹುದು. ಹಾಗೇನೆ 18 ವರ್ಷ ಆದ ಕೂಡಲೇ ತನ್ನಿಂದ ತಾನೇ ಮತದಾರರ ಪಟ್ಟಿಯಲ್ಲಿ ಹೆಸರು ದಾಖಲಾಗತ್ತೆ. ಅದಕ್ಕಾಗಿ ಮತ್ತೊಮ್ಮೆ ಮನವಿ ಪತ್ರ ತುಂಬೋ ಅಗತ್ಯನೇ ಇಲ್ಲ ಕಣೆ.
ಓಹೋ, ಇದಪ್ಪ ಮಾತಂದ್ರೆ.
ಈಗಂತೂ ಇದೇ ಮಾತು ಕಣೆ.
ಕರೆಕ್ಟು ಕಣೆ, ಸರಿಯಾಗಿ ಹೇಳ್ದೆ.
ಸ್ನೇಹಿತರೆ, ಸೌಮ್ಯಳಂತೂ ದೇಶದ ಫಾರಂ 6 ಅನ್ನ ತುಂಬುವ ಮತ್ತು ದೇಶದ ಟೀಮ್ನಲ್ಲಿ ಸೇರಿಕೊಳ್ಳೋ ಸಿದ್ಧತೆಯಂತೂ ಮಾಡ್ಕೊಂಡಿದ್ದಾಳೆ. ನೀವು ಸಹ ವೇಟ್ ಮಾಡಬೇಡಿ, ಬೇಗ ಬೇಗನೆ ಫಾರ್ಮ್ 6 ಅನ್ನ ಭರ್ತಿ ಮಾಡಿ. ಆದ್ರೆ ಇಲ್ಲಿ ನಮ್ಮ ಸೌಮ್ಯಳ ತಾಯಿಯ ಮನಸ್ಸಲ್ಲಿ ಬೇರೇನೋ ನಡೀತಾ ಇದೆ. ಬನ್ನಿ ಕೇಳೋಣ.
ಅಂಜು ಕೇಳೆ, ನನ್ಗನ್ಸುತ್ತೆ ನೀನು ಬಂದಿದ್ದು ಒಳ್ಳೇದೇ ಆಯ್ತು ಅಂತ.
ಯಾಕಾಂಟಿ?
ಸೌಮ್ಯ ಈಗ ದೊಡ್ಡೋಳಾಗಿದ್ದಾಳೆ ಅಂತ ನೀನೇ ಅವಳಿಗೆ ತಿಳಿಸಿ ಹೇಳು. ಆದ್ರೆ ನೀನು ನಿಂದೇ ಯಾವ್ದು ಯಾವುದೋ ರಾಗ ಹಾಡೋಕ್ ಶುರು ಮಾಡಿದ್ಯಾ ನೋಡಮ್ಮ.
ಸೌಮ್ಯ, ಕೇಳಿಸ್ಕೊಂಡ್ಯಾ? ಈಗ ನೀನು ಸರಿಯಾಗಿ ತಿಳ್ಕೊ, ನೀನು ಯುವತಿಯಿಂದ ಮತದಾರಳಾಗಿದ್ದೀಯಾ ಅಂದ್ರೆ ವೋಟ್ ಮಾಡೋ ಹಕ್ಕು ನಿನ್ಗಿದೆ ಅಂತ.
ಓ ದೇವ್ರೆ, ಈ ಹುಡುಗಿರಿದಾರಲ್ಲ ಇಬ್ರು ಹಾಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂದಾಗಾಯ್ತು. ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಈಗ ಮನೆಗೆ ಬಹಳ ಸಂಬಂಧಗಳು ಬರ್ತಾ ಇವೆ. ಒಬ್ಬ ಒಳ್ಳೆ ಹುಡುಗ ಸಿಕ್ಕಿ ಇವಳನ್ ಮದ್ವೆ ಆದ್ರೆ ಸಾಕು ಅಂತ ನನ್ನ ಆಸೆ ಕಣಮ್ಮ.
ಅಯ್ಯೋ, ನಿನ್ ಬರೀ ಇದೇ ಆಯ್ತಮ್ಮ.
ಅರೆ ಆಂಟಿ, ನೀವ್ ಈಗ್ಲೇ ಅವಳ ಮದ್ವೆ ಹಿಂದೆ ಬಿದ್ರೆ ಹೇಗೆ? ಅವಳಿಗಿನ್ನೂ ಅದೇನೇನೋ ಮಾಡ್ಬೇಕು ಅನ್ನೋ ಕನ್ಸಿಟ್ಕೊಂಡಿದ್ದಾಳೆ.
ಸರಿಯಾಗಿ ಹೇಳ್ದೆ ಕಣೆ ಅಂಜು.
ಏನು ಸರಿಯಾಗಿ ಹೇಳಿದ್ದು?
ಅರೆ ಆಂಟಿ, ನೀವು ಮೊದ್ಲು ನನ್ ಮಾತ್ ಕೇಳಿಸ್ಕೊಳ್ಳಿ ಆಂಟಿ. ಸೌಮ್ಯ ಮೊದ್ಲು ತನ್ ಕಾಲ್ ಮೇಲೆ ತಾನ್ ನಿಂತ್ಕೊಳ್ಳಿ, ಅದಾದ್ಮೇಲೆ ಉಳ್ದೆಲ್ಲ ಯೋಚನೆ ಮಾಡಿದ್ರೆ ಆಯ್ತಪ್ಪ.
ಅಂಜು, ನಿನ್ ಕೈಯಲ್ಲಿ ಪೇಪರ್ ನೋಡಿ ನಂಗೆ ಬಹಳ ಸಂತೋಷ ಆಯ್ತು. ನನ್ಗನ್ನಿಸ್ತು ನೀನ್ ಯಾವ್ದೋ ಹುಡುಗನ್ ಬಯೋಡೇಟಾ ತಂದಿದ್ಯಾ ಅಂತ.
ಅರೆ ಆಂಟಿ, ಹೌದು, ಹುಡುಗನ್ ಬಯೋಡಾಟನೇ ಇದು. ಮತ್ತೆ ಹುಡುಗ ಯಾರ್ ಗೊತ್ತಾ? NRI.
ನಿಜವಾಗಿ ಹೌದೇನೆ?
ನಿಜವಾಗಿ ಆಂಟಿ. ಅಂದ್ರೆ ಹುಡುಗ ಸೌಮ್ಯನಿಗಲ್ಲ, ಈ ಫಾರಂ ಆ ಹುಡುಗನಿಗಾಗಿ ಅಷ್ಟೇ. ಅದೇ ನನ್ನ ಅಣ್ಣನ ಒಬ್ಬ ಸ್ನೇಹಿತ, ಅವನು NRI, ಅವನಿಗೋಸ್ಕರ ಆಂಟಿ.
ಏನು ಇದು ಫಾರಮ್ಮ? ಎಲ್ಲಿ ತೋರ್ಸು, ಯಾವ ಫಾರಂ?
ಅದೇ ಕಣೆ, ಇದು form-6A. ವಿದೇಶದಲ್ಲಿರೋ ಭಾರತೀಯ ನಾಗರಿಕರಿದ್ದಾರಲ್ಲ, ಅದೇ ನಾವು ಯಾರನ್ನ ಓವರ್ಸೀಸ್ ಇಂಡಿಯನ್ಸ್ ಅಂತೀವಲ್ಲ, ಅವರಿಗಾಗಿ ಕಣೆ ಇದು form-6A. Bharat ದೇಶದ ಮತದಾರರ ಪಟ್ಟಿಯಲ್ಲಿ ಅವರ ಹೆಸರನ್ನ ಸೇರ್ಸಲಿಕ್ಕೆ ಬಯಸೋರು ಇಂಥ ಫಾರಂನ ತುಂಬಬೇಕಾಗತ್ತೆ.
ಹೌದಾ? ಹಾಗಾದ್ರೆ form-6A ಇವ್ರಿಗಾಗಿರೋದೇನಾ?
ಇನ್ಯಾವ್ದಾದ್ರೂ ಫಾರಂ ಇದೇನೆ?
ಯಾಕಿಲ್ಲ ಆಂಟಿ, ಇದೇ ಇನ್ನೊಂದು ಫಾರಮು ಇದೆ. ಯಾವ್ದು ಗೊತ್ತಾ? form-6B.
ನಾನು ಹಾಗೆ ಸುಮ್ಮನೆ ಕೇಳಿದೆ. ನೀನೀಗ ಫಾರಂ A B C D ಅಂತ ಶುರು ಮಾಡ್ಕೊಂಡ್ಬಿಡ್ಬೇಡ.
ನೀವು ಕೇಳಿದ್ರಲ್ಲ ಆಂಟಿ, ಅದಕ್ಕೆ ನಾನು ಹೇಳಿದಷ್ಟೇನೆ. form-6B ಮೂಲಕ ಮತದಾರರು ತಮ್ಮ ಆಧಾರ್ ಕಾರ್ಡನ್ನ ಮತದಾರರ ಪಟ್ಟಿಗೆ ಲಿಂಕ್ ಮಾಡೋದಕ್ಕೆ ಮನವಿ ಸಲ್ಲಿಸಬಹುದು ಈ ಫಾರಂ ಮೂಲಕ. ಹಾಗೇನೆ ಮತದಾರರ ಪಟ್ಟಿಯನ್ನ ಶುದ್ಧಗೊಳಿಸೋದಿಕ್ಕೆ, ಒಬ್ಬ ಮತದಾರರ ಹೆಸರು ಒಂದು ಸ್ಥಾನದಲ್ಲಿ ಮಾತ್ರ ದಾಖಲು ಮಾಡೋದಿಕ್ಕೆ ಈ ಫಾರಂನ ಬಳಸಬಹುದು. ಇದರ ಉದ್ದೇಶನೇ ಇದು. ಮತದಾರರ ಪಟ್ಟಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ನಿಜವಾಗಿ ನೋಡೋದಾದ್ರೆ ಆಂಟಿ ಮತದಾರರ ಇಚ್ಛೆಯಾಗಿರತ್ತೆ. ಅಂದ್ರೆ ಅವರ ಇಷ್ಟ ಇಲ್ಲದೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಇಚ್ಛೆ ಪಟ್ಟು ಲಿಂಕ್ ಮಾಡಬಹುದು. ಮೊದಲು ದೇಶದ ಬಗ್ಗೆ ಗಮನ ಹರಿಸೋಣ ಬನ್ನಿ, ಆಮೇಲೆ ಸೌಮ್ಯನ್ಗೆ ಒಳ್ಳೆ ಯೋಗ್ಯ ವರ ಸಿಗ್ತಾನೋ ಇಲ್ವೋ ಅಂತ ನೋಡಿದ್ರಾಯ್ತು. ಏನೇ ಸೌಮ್ಯ,
ಸರಿಯಾಗಿ ಹೇಳ್ದೆ ಅಂಜು.
ಕೊಡು ಐಫೈ.
ಒಳ್ಳೆ ಕತೆ ಆಯ್ತು ಈ ಹುಡುಗಿರ್ದು. ಬನ್ನಿ ಬನ್ನಿ, ರೆಡಿಯಾಗಿ ಮೊದಲು.
ಸ್ನೇಹಿತರೆ, ಅಂಜು ಹೇಗೆ ಸೌಮ್ಯ ಮತ್ತು ಅವಳ ಅಮ್ಮನಿಗೆ ಮತದಾರರ ಪಟ್ಟಿಯಲ್ಲಿ ತಮ್ಮ ಹೆಸರನ್ನ ಸೇರಿಸೋದು ಎಂಬುದರ ಬಗ್ಗೆ ತಿಳುವಳಿಕೆ ನೀಡಿದ್ಲು ಅನ್ನೋದನ್ನ ಕೇಳಿದ್ರಲ್ಲ.
ಇದೇ ರೀತಿ ನೀವು ಕೂಡ ECI website eci.gov.in ನಲ್ಲಿ ಅಥವಾ ಮೊಬೈಲ್ನ ವೋಟರ್ ಹೆಲ್ಪ್ಲೈನ್ ಆಪ್ ಡೌನ್ಲೋಡ್ ಮಾಡಿಕೊಂಡು ಸುಲಭವಾಗಿ ಈ ಕೆಲಸವನ್ನ ಮಾಡಬಹುದು. ಈ ಮೊಬೈಲ್ ಆಪ್ಗಳು iOS ಮತ್ತು ಆಂಡ್ರಾಯ್ಡ್ ಈ ಎರಡೂ ಮೊಬೈಲ್ ಫೋನ್ಗಳಲ್ಲಿ ಸಿಗ್ತವೆ.